Hi guys, welcome back to my YouTube channel. ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಕ್ಲಿ ಮತ್ತು ಇವಾಗ ಬೇಗ ಬೇಗ ಆಮೇಲೆ ಇನ್ನೊಂದೇನಮ್ಮ karjikayi ಮಾಡ್ತಾಯಿದ್ದೀವಿ. ರೆಸಿಪಿ ತೋರಿಸ್ತೀವಿ ಇವಾಗ ನಾವು ನಮ್ಮ ಮನೇಲಿ ಹೆಂಗೆ ಮಾಡ್ತೀವಿ ಅಂತ. ಸೊ let start ಮಾಡೋಣ. ಇಲ್ಲಿ ಅಕ್ಕಿ ಹುರ್ಕೊಂಡು ಕಡಲೆ ಮತ್ತು ಒಣಮೆಣ್ಸಿನ್ಕಾಯಿನ ಮೂರು ಮಿಕ್ಸ್ ಮಾಡಿ ಬಿಡಿಸ್ಕೊಂಬಂದವ್ರೆ ಮಿಲ್ಲಲ್ಲಿ. ಕರೆಕ್ಟ್ ಅಲ್ವಾ? ಕರೆಕ್ಟಾಗಿ ಹೇಳ್ಬಿಡಿ ಇನ್ನೊಂದ್ಸಲ.
ಅಕ್ಕಿ, ಹುರ್ಗಡ್ಲೆ, ಒಣಮೆಣ್ಸಿನ್ಕಾಯಿ ಬಿಡಿಸ್ಕೊಬಂದಿರೋದು.
ಹಾಂ, ಮೂರೂ ಅಕ್ಕಿನ ಹುರ್ಕೊಂಡು
1 KG ಅಕ್ಕಿಗೆ 1/4 KG ಕಡಲೆ
ಹಾಕಿ. ಓಕೆ. ಸೊ ಗೈಸ್, ನಮ್ಮಮ್ಮ ಏನು ಅಕ್ಕಿ ಹಿಟ್ಟನ್ನ ಬಿಡಿಸ್ಕೊಂಡು ಬಂದಿದ್ದಾರೆ. ಬಿಡಿಸ್ಕೊಂಡ್ಮೇಲೆ ಜರಡಿ ಆಡಬೇಕಲ್ಲ, ಸೊ ಫಸ್ಟ್ ಜರಡಿ ಆಡ್ಕೊತೀನಿ. ಸೊ ಗೈಸ್, ಇದು ಹಸಿಟ್ಟನ್ನ ಜರಡಿ ಆಡಿ ಇಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ 1/4 kg ಮೈದಾ ಹಸಿಟ್ಟನ್ನ ಹಬೆಯಲ್ಲಿ ಬೇಯಿಸ್ಕೊತವ್ರೆ. ಒಳಗಡೆ ಒಂದು ಲೋಟ ನೀರು ಹಾಕಿ ಒಂದೇ ಚಿಕ್ಕ ಪ್ಲೇಟ್ ಇಟ್ಟು ಈ ಥರ ಬಟ್ಟೆಲಿ ಮೈದಾ ಹಸಿಟ್ಟು 1/4 kgನ ಸುತ್ತಬಿಟ್ಟು ಹಬೆಯಲ್ಲಿ ಬೇಯಿಸ್ಕೋಬೇಕಂತೆ. So this is the second step. So guys, ಇಲ್ಲೊಂದು ಬಾಣಲಿಗೆ ಎಷ್ಟೇ ಒಂದು ಸ್ವಲ್ಪ ಎಣ್ಣೆ. ಓಕೆ, ಅದಾದಮೇಲೆ 2 ಡಾಲ್ಡಾ ತುಪ್ಪ ತೊಗೊಂಡಿದ್ದೀವಿ, ಹಾಕ್ತಾಯಿದ್ದೀನಿ. 2 ಹಾಕ್ತಾಯಿದ್ದೀವಿ, ಚಿಕ್ಕ ಪ್ಯಾಕೆಟ್. ಎಷ್ಟು ಗ್ರಾಮ್ ಇದೆ ಇದು ಅಂತ ನೋಡ್ಬಿಟ್ಟು ಹೇಳ್ತೀನಿ ತಡೀರಿ. 50 ml, 45 grams ಇದೆ. ಸೊ ಎರಡೂ ಬಾಣಲಿಲಿ ಹಾಕಿ ಸ್ವಲ್ಪ ಕಾಯಿಸ್ಕೋಬೇಕಂತೆ. ಸೊ ಇದು ಥರ್ಡ್ ಸ್ಟೆಪ್. ಎಣ್ಣೆ ಮತ್ತು 2 ಡಾಲ್ಡಾ ತುಪ್ಪನ ಬಿಸಿ ಮಾಡ್ಕೊತಾ ಇದ್ದೀನಿ. ಇದು ಥರ್ಡ್ ಸ್ಟೆಪ್ಪು. ತುಪ್ಪನೂ ಹಾಕೋಬೋದಂತೆ, ನಾವು ಡಾಲ್ಡಾ ಹಾಕಿದ್ದೀವಿ ಚಕ್ಲಿ ಸಾಫ್ಟಾಗಿ ಬರೋಕ್ಕೆ. ಇದು ಥರ್ಡ್ ಸ್ಟೆಪ್ಪು. ಇಲ್ಲಿ ಸೆಕೆಂಡ್ ಸ್ಟೆಪ್ಪು ಮೈದಾ ಹಿಟ್ಟು ಬೇಯ್ತಾ ಇದೆ. ಅದೊಂದು 10 to 15 minutes ಬೇಯಿಸ್ಬೇಕಂತೆ. ಸೊ ಡಾಲ್ಡಾ ತುಪ್ಪ ಕರ್ಗೋವರೆಗೂ ಬಿಸಿ ಮಾಡ್ಕೋಬೇಕಷ್ಟೇ, ಬೆಚ್ಚಿಗೆ ಅಷ್ಟೇ. ಆಫ್ ಮಾಡ್ಕೊಳ್ಳೋಣ. ಒಂದು ಅದು ಕಾಯಿಸಿ ಆರಕ್ಕೆ ಬಿಡಬೇಕು. ಒಂದು ಎಷ್ಟೊತ್ತು, ಒಂದು 10 ಮಿನಿಟ್ಸ್ ಕಾರ್ಕೊಳ್ಳುತ್ತೆ. ಸ್ವಲ್ಪ ಬೆಚ್ಚಗೆ ಮಾಡಿದ್ದೀವಲ್ಲ, ಒಂದು 10 ಮಿನಿಟ್ಸ್ಗೆ ಅದು ಆರ್ಕೊಳ್ಳುತ್ತೆ, ಆರಕ್ಕೆ ಬಿಡಬೇಕು. ಸೊ ಇದು 15 ಮಿನಿಟ್ಸ್ ಆಗಿದೆ. ಬೆಂದೈತಲ್ಲಮ್ಮ? ನೋಡು ಹೆಂಗೆ ಬೆಂದೈತೆ ಅಂತ ಗೊತ್ತಾಗುತ್ತೆ.
ಬೆಂದಿದೆ. ಇಲ್ಲಿ ಈಗ ಸ್ವಲ್ಪ ಮೆತ್ತ ಮೆತ್ತಗೆ ಇದಾಗಿರುತ್ತೆ. ಹಿಂಗೆ ಮುಟ್ಟಿದ್ರೆ ಸ್ವಲ್ಪ ಇದಾಗಿರುತ್ತೆ, ಮೆತ್ತ ಮೆತ್ತಗಾಗಿರುತ್ತೆ.
ಮೆತ್ತ ಮೆತ್ತಗೆ ಸಿಗುತ್ತೆ. ಹಾಂ, ಏನಾಗುತ್ತೆ?
ಈ ಇಡ್ಲಿ ಬೇಯಿಸಲ್ಲ ನಾವು ಸ್ವಲ್ಪ ಹಬೆಲಿ, ಆ ಥರ ಸ್ವಲ್ಪ ಮೆತ್ತ ಮೆತ್ತಗೆ ಹಿಂಗಾಗಿರುತ್ತೆ ಈ ಥರ.
ಹಾಂ ಹಾಂ, ಮೆತ್ತ ಮೆತ್ತಗಾಗಿದೆ.
ಹಾಂ, ಹಿಂಗೆ ಅದು ಪುಡಿ ಪುಡಿ ಆಗಿರಲ್ಲ, ಸ್ವಲ್ಪ ಗಟ್ಟಿಯಾಗಿ ಹಿಂಗೆ ಮೆತ್ತಗೆ ಮೃದುವಾಗಿ ಆಗಿರುತ್ತೆ.
ಸೊ ಈಗ ಆಯಿತು, 15 ಮಿನಿಟ್ಸ್ ಇದೆ. ಹಾಂ ಹಾಂ, ಸಿಗುತ್ತೆ. ಇದನ್ನು ಆಫ್ ಮಾಡೋದು. ಹ್ಞೂ ಹಾಂ, ಹೊಗೆ ಬತ್ತೈತಲ್ಲ.
ನೋಡಿ ಹಿಂಗೆ ಬೆಂದಿರುತ್ತೆ ಹಿಂಗೆ ಈ ಥರ. ಹಾಂ, ಈ ಥರ ಬೆಂದಿರುತ್ತೆ.
ಹಾಂ ಹಾಂ, ಪುಡಿ ಪುಡಿ ಇಲ್ಲ ಗಮ್.
ಅದನ್ನು ಸ್ವಲ್ಪ ಪುಡಿ ಪುಡಿ ಆಗಿ ಮಾಡ್ಕೋಬೇಕು ಈಗ ನಾವು. ಅದು ಈ ಥರ ಎಲ್ಲ ಪುಡಿ ಮಾಡ್ಕೊಂಡು ಸ್ವಲ್ಪ ಬಿಸಿ ಇರುತ್ತೆ.
ಹ್ಞೂ, ಅದು ಹಬ್ಬೆಯಿಂದ ಇಳಿಸಿದ ತಕ್ಷಣ ಮಾಡೋದೇ ಅಲ್ವಾ?
ಹ್ಞೂ ಹ್ಞೂ ಸ್ವಲ್ಪ ಅದನ್ನು ಜರಡೆಯಲ್ಲಿ ಸ್ವಲ್ಪ ಪುಡಿ ಮಾಡ್ಕೋಬೇಕು.
ಏನು ಆರಿಸ್ಬೇಕಂತ ಏನಿಲ್ಲ. ಹ್ಞೂ
ಇದನ್ನು ಬಿಸಿ ಇರುತ್ತೆ, ಹಂಗಾಗಿ.
ಹ್ಞೂ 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 ಬಿಸಿ ಇರುತ್ತೆ, ಸೊ ಸ್ಪೂನಲ್ಲಿ ಸ್ವಲ್ಪ
ಹ್ಞೂ ಹ್ಞೂ
ಪುಡಿ ಪುಡಿ ಮಾಡ್ಕೊಳ್ಳೋದು.
ಹ್ಞೂ ಸ್ವಲ್ಪ ಹಾರಬೇಕು.
ನಾನು ನಮ್ಮಮ್ಮ ಮಾಡ್ತಾ ಇರೋದು ಇವತ್ತು ಚಕ್ಲಿನ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ನಾವು ವರ್ಷ ವರ್ಷ ತಿಂಡಿಗಳನ್ನ ಮನೇಲೇ ಮಾಡೋದಲ್ಲ ಅಮ್ಮ, ಹೊರಗಡೆಯಿಂದ ತರಲ್ಲ.
ಮನೇಲೇ ಮಾಡ್ತೀವಿ, ಹೊರಗಡೆಯಿಂದ ತರಲ್ಲ. ಅದು ಮಾಡಿಟ್ಟಿರ್ತಾರೆ, ಎಕ್ಸೆಸ್ ಆಗಿರುತ್ತೆ, ಆಮೇಲೆ ಅದು ಮುಗ್ಗು ಮುಗ್ಗು ವಾಸನೆ ಇರುತ್ತೆ.
ಹ್ಞೂ ಹ್ಞೂ
ಹಂಗಾಗಿ ಅದನ್ನೇ ಮನೇಲೇ ಎಲ್ಲ ನೀಟಾಗಿ ಕ್ಲೀನಾಗಿ ಮಡಿಯಾಗಿ ತೊಳೆದು ಬೆಳಗ್ಗೆ ಮಾಡಿದ್ರೆ ಒಂದು ಸ್ವಲ್ಪ ನೆಮ್ಮದಿ.
ಮಡಿಯಾಗಿ ಹ್ಞೂ
ಅಲ್ಲಿ ತಂದು ಮಾಡೋದು ನಮಗೆ ಇಷ್ಟ ಆಗಲ್ಲ.
ಈ ಥರ ಪುಡಿ ಪುಡಿ ಮಾಡ್ಕೊಳ್ಳೋದಾ?
ಪುಡಿ ಮಾಡಿಕೊಂಡು ಇದನ್ನು ಸ್ವಲ್ಪ ಜರಡೆ ಹಿಡ್ಕೊಳ್ಳೋದು.
ಮೈದಾನ ಇವಾಗ ಸ್ವಲ್ಪ ಜರಡೆ ಇಟ್ಕೋಬೇಕಾ? ಏಂತಕ್ಕೆ?
ಅದು ಪುಡಿ ಆಗಬೇಕಲ್ಲ, ಅದು ಇದು ಹಿಟ್ಟಿಗೆ ಕಲಿಸ್ಕೋಬೇಕು. ಸ್ವಲ್ಪ ಜರಡೆ ಹಿಡ್ಕೊಂಡು ಸ್ವಲ್ಪ ಹಿಂಗೆ ಪುಡಿ ಪುಡಿ ಮಾಡಿಕೊಂಡು ಸ್ವಲ್ಪ
ಎತ್ಕೊಂಡು ಎತ್ಕೊಂಡು ಬೇಯಿಸಿ ಹಿಂಗೆ. ಇದನ್ನು ಮೈದಾನ ಜರಡೆ ಇಟ್ಕೋಬೇಕು.
ಜರಡೆ ಹಿಡ್ಕೋಬೇಕು. ಈ ಥರ ಬೆಂದಿರುತ್ತೆ ಇದು.
ಹ್ಞೂ ಹ್ಞೂ
ಈ ಥರ ಬೆಂದಿದ್ರೆ chakli ಚೆನ್ನಾಗಿ ಬರುತ್ತೆ.
ಹ್ಞೂ ಸೊ ಇವಾಗ ನಾವು ಅದನ್ನು ಜರಡೆ ಇಟ್ಕೋಬೇಕು. ಇಷ್ಟು ಹಸಿಟ್ಟನ್ನು ಜರಡೆ ಇಟ್ಕೋಬೇಕು. ಓಕೆ.
ಈ ಥರ ಹಿಂಗಾಗುತ್ತೆ. ಅದನ್ನು ಸ್ವಲ್ಪ ಹಿಂಗೆ ಪುಡಿ ಮಾಡಿಕೊಂಡು
ಮತ್ತು ಕಡಲೆ ಮತ್ತು ಒಣಮೆಣ್ಸಿನ್ಕಾಯಿದು ಬಿಡಿಸ್ಕೊಂಡು ಬಂದು ನಾವು ಜರಡಿ ಆಡಿರೋದಕ್ಕೆ ಇಲ್ಲಿ ಹಬೆಲ್ ಬೇಯಿಸಿದ್ದು ಮೈದಾ ಹಿಟ್ಟನ್ನ ಹಾಕ್ತಾಯಿದ್ದೀವಿ. ಇದು 1 kg, ಇದು 1/4 kg. So ಎರಡು ಒಟ್ಟಿಗೆ ಹಾಕೋತಾ ಇದ್ದೀವಿ ಈಗ.
ಮಿಕ್ಸ್
ಈಗ ಅದನ್ನು ಫಸ್ಟು ಮಿಕ್ಸ್ ಮಾಡ್ಕೊಂಡು ಬಿಡೋಣ ನೀಟಾಗಿ. ಎರಡು ಮಿಕ್ಸ್ ಆಗಬೇಕು ಚೆನ್ನಾಗಿ. ಸೊ ಎರಡು ಮಿಕ್ಸ್ ಆಯ್ತಾಯ್ತು ಇವಾಗ ಚೆನ್ನಾಗಿ ನೋಡಿ. ಈ ಅದಕ್ಕೆ ಮಿಕ್ಸ್ ಆಗಿದೆ ಮೈದಾ ಮತ್ತು ಅಕ್ಕಿ ಹಿಟ್ಟು. ನೆಕ್ಸ್ಟು ಒಂದಷ್ಟು ಜೀರಿಗೆನ ಹಾಕೋತಾ ಇದ್ದೀವಿ, ಆ್ಯಡ್ ಮಾಡ್ಕೋತಾ ಇದ್ದೀವಿ. ಬೇಕಾದರೆ ಹಿಂಗೆ ಈ ಸ್ಟೈಲಲ್ಲಿ ನಮ್ಮಮ್ಮ ಹಾಕ್ತಾ ಇರೋದು. ಬೇಕಾದರೆ ಎಳ್ಳು ಹಾಕೋಬೋದಂತೆ, ನಾವು ಹಾಕ್ತಾಯಿಲ್ಲ ಗೈಸ್.
ಈ ಥರ ಮಾಡೋಕ್ಕೋದ್ರೆ ಸ್ಮೆಲ್ ಒಂಥರ ಚೆನ್ನಾಗಿ ಬರುತ್ತೆ, ಕಮ್ಮಿ.
ಹಾಂ, ಸ್ಮೆಲ್ ಬರುತ್ತೆ, ಗಮ್ ಅನ್ನತ್ತೆ ಅಂತ.
ಹಂಗೆ ಹಾಕ್ಬಿಟ್ರೆ ಚೆನ್ನಾಗಿ.
ಆ ಥರ ಮಾಡಿ ಹಾಕೋಬೇಕು. ಇಷ್ಟು ಎಳ್ಳು ಹಾಕಿ, ಇಷ್ಟು ಜೀರಿಗೆನ ಹಾಕ್ಕೊಂಡಿದ್ದೀವಿ, ಎಳ್ಳು ಹಾಕ್ತಾಯಿಲ್ಲ. ಈಗಲೇ ಗಮ್ ಅಂತೈತೆ ಕಣಮ್ಮ, ಅಲ್ಲ?
ಹ್ಞೂ ಹ್ಞೂ ಇವಾಗ ಉಪ್ಪು ಹಾಕಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋದು.
ನೆಕ್ಸ್ಟ್ ಪ್ರೊಸೆಸ್
ಎಣ್ಣೆ ತುಪ್ಪ ಹಾಕ್ಕೊಂತ.
ಓಕೆ, ಈಗ ಅದೇ ಡಾಲ್ಡಾ ಮತ್ತು ಎಣ್ಣೆ ಕಾಯಿಸಿ ಆರ್ಸಕ್ಕೆ ಬಿಟ್ಟಿದ್ದು ಎಣ್ಣೆನ ಪೂರ್ತಿ ಹಾಕೋತಾ ಇದೆಯಮ್ಮ?
ಹ್ಞೂ,
ಓಕೆ, ಪೂರ್ತಿ ಹಾಕೋತಾ ಇದ್ದಾರೆ.
ಬಿಸಿ ಇರುತ್ತೆ ನೋಡಿಕೊಂಡು.
ಆರೈತೆ, ಆದರೆ ಸ್ವಲ್ಪ ಬಿಸಿ ಬಿಸಿ ಇರುತ್ತೆ ಅಲ್ವಾ?
ಹ್ಞೂ,
ಮೈದಾ ಬಿಸಿ ಮಾಡಿದ್ದೀವಿ, ಎಣ್ಣೆ ಬಿಸಿ ಮಾಡಿದ್ದೀವಿ.
ತುಪ್ಪ ಬಿಸಿ ಮಾಡಿ
ಹ್ಞೂ, ಸೊ ಬಿಸಿ ಇರುತ್ತೆ, ನೋಡಿಕೊಂಡು ಕಲಿಸ್ಕೋಬೇಕು. ಈ ಥರ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ.
ಆಮೇಲೆ ಬಿಸಿನೀರು ಸ್ವಲ್ಪ ಕಾಯಿಸ್ಕೊಂಡಿರೋ ಬಿಸಿನೀರು.
ಕಾಯಿಸ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಿರಬೇಕು. ಆ ಬಿಸಿನೀರನ್ನ ನಾವು ಈಗ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಸ್ವಲ್ಪನೇ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳೋದು, ಕರೆಕ್ಟಾ? ಸೊ ಚಕ್ಲಿಗೆ ಈ ಲೆವೆಲ್ಗೆ ನಾವು ಮಿದ್ಕೊಂಡಿದ್ದೀವಿ. ಸ್ವಲ್ಪ ಸ್ವಲ್ಪನೇ ಉಗುರು ಬೆಚ್ಚ ನೀರು ಹಾಕಿ ಚಕ್ಲಿ ಹಿಟ್ಟು ರೆಡಿ, ಮಿದ್ದಾಯಿತು ಇವಾಗ. ಸೊ chakli ಒಳ್ಳಿಗೆ ಒಂದು ಸ್ವಲ್ಪ ಎಣ್ಣೆನ ಸವರ್ಬಿಟ್ಟು ನಾವೇನು ಕಲಿಸ್ಕೊಂಡಿದ್ದೀವಿ ಹಿಟ್ಟನ್ನ ಅದನ್ನು ಆ chakli ಒಳ್ಳಿಗೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕ್ಬಿಟ್ಟು ಇವಾಗ ನಾವು ಚಕ್ಲಿನ ಮಾಡ್ಕೊತಾ ಇದ್ದೀವಿ, ಒತ್ಕೊತಾ ಇದ್ದೀವಿ. ಚಕ್ಲಿನ ರೌಂಡಕ್ಕೆ ದೊಡ್ಡ ದೊಡ್ಡದಾಗಿ ಲಕ್ಷ್ಮಿ ಗಿಡಕ್ಕೆ ಅಂದ್ಬಿಟ್ಟು ದೊಡ್ಡ ದೊಡ್ಡದಾಗಿ ಮಾಡ್ಕೊತಾ ಇದ್ದೀವಿ. ಎಲ್ಲನೂ ಇದೇ ಸೈಜ್ಗೆ ಮಾಡ್ಕೊಂಡ್ವಿ, ಬೇಗ ಆಗೋಗುತ್ತೆ ದೊಡ್ಡ ದೊಡ್ಡ ಸೈಜ್ ಮಾಡಿದ್ರೆ. ಸೊ ಅದಕ್ಕೆ ಚಕ್ಲಿನ ಆ ಹಿಟ್ಟನ್ನ ಆ chakli ಒಳಗೆ ಹಾಕ್ಬಿಟ್ಟು ಚಕ್ಲಿನ ಒತ್ಕೋತಾ ಇದ್ದೀವಿ ಒಂದೊಂದೇ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ chakli. ಒತ್ತುತ್ತಾ ಇದ್ದರೆ ನೀಟಾಗಿ ಶೇಪ್ ತೊಗೊತಾ ಇದೆ. ಆ ಥರ ಚೆನ್ನಾಗಿ ಹಿಟ್ಟನ್ನು ಕಲಸಿದ್ರೆ ಹದವಾಗಿ ಅದೇ ಆರಾಮಾಗಿ ಆಗೋಗ್ಬಿಡುತ್ತೆ. ಇಲ್ಲಾಂದರೆ ಹಿಟ್ಟು ಹದವಾಗಿ ಕಲಿಸ್ಕೊಂಡಿಲ್ಲ ಅಂದರೆ ಚೆನ್ನಾಗಿ ಬರಲ್ಲ. ಒತ್ತುವಾಗಲೇ ಚೆನ್ನಾಗಿ ಬರಲ್ಲ, ಎಣ್ಣೆಗೆ ಹಾಕಿದ್ರೆ ಇನ್ನೂ ಚೆನ್ನಾಗಿ ಬರಲ್ಲ. ಎಣ್ಣೆನ ಕಾಯೋಕ್ಕಿಟ್ಟಿದ್ವಿ, ಎಣ್ಣೆ ಕಾದಿದೆಯಾ ಅಂತ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ನೋಡಿದ್ರೆ ಎಣ್ಣೆ ಕಾದಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಏನು ಒತ್ಕೊಂಡಿರ್ತೀವಲ್ಲ ಚಕ್ಲಿನ ಎಣ್ಣೆಗೆ ಹಾಕೋದಷ್ಟೇ. ಸೊ ಗೈಸ್, ಚಕ್ಲಿನ ಒತ್ಕೊಂಡು ಪೇಪರ್ ಮೇಲೆ ಒತ್ಕೊಂಡ್ರೆ ತುಂಬ ಈಸಿಯಾಗಿ ಬರುತ್ತೆ. ಸೊ ಕಾದಿರೋ ಎಣ್ಣೆಗೆ ಹಿಂಗೆ ಹಾಕ್ತಾ ಇದ್ದೀವಿ. ಅದು ಬೇಯಿಸಿ ಬೇಯಿಸಿ ಈ ಕಲರ್ ಬರ್ತದೆ. chakli ರೆಡಿ. ತುಂಬ ಈಸಿಯಾಗಿ ಮಾಡೋ ವಿಧಾನ ಇದು. ಇನ್ನೂ ಜಾಸ್ತಿ ಪ್ರೊಸೆಸ್ ಇರುತ್ತವಲ್ಲ ಬೇರೆ ಕಡೆ, ಇದು ಈಸಿ.
ಈಸಿ ಚೆನ್ನಾಗಿ ಬರುತ್ತೆ ರುಚಿ ರುಚಿಯಾಗಿ.
ಗೈಸ್ ನೋಡಿ, chakli ಮಾಡಿದ ಮುಗೀತು. ಈ ಥರ ಬಂದಿದೆ. ಕಲರು ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ, ಮತ್ತು ಟೇಸ್ಟ್ ಕೂಡ ಸಕ್ಕತ್ತಾಗಿದೆ, ಮತ್ತು ಸಾಫ್ಟಾಗಿದೆ. ನೋಡಿ, ಈ ಥರ ಸಣ್ಣಕ್ಕಿರಬೇಕು ಒಳ್ಳು, chakli ಒಳ್ಳು. ಯಾಕಂದರೆ ಒಳಗಡೆ ಬೇಯುತ್ತೆ ಬೇಗ. ದಪ್ಪ ದಪ್ಪಗಾದರೆ ಒಳಗಡೆ ಬೇಯಲ್ಲ, ಮೇಲ್ ಮಾತ್ರ ಬೇಯ್ದಿರೋ ಥರ ಇರುತ್ತೆ. ಇದೊಂದು ಟಿಪ್ಸ್ ಕೊಡ್ತಾ ಇದ್ದೀನಿ ನಾನು. chakli ಒಳ್ಳು ಚಿಕ್ಕದಾಗಿರಬೇಕು, ಚಿಕ್ಕದಾಗಿ ಈ ಥರ ಬರಬೇಕು chakli ಒಳ್ಳಲ್ಲಿ. ದಪ್ಪ ದಪ್ಪ ಬರುತ್ತೆ ನೋಡಿ, ಹಂಗಿರಬಾರ್ದು. ಇದು ನೋಡಿ ಮುರಿದ್ರೆ ಎಷ್ಟು ಕ್ರಿಸ್ಪಿಯಾಗಿದೆ. ಸೊ ಈ ಥರ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿದೆ, ಟೇಸ್ಟ್ ಕೂಡ ಚೆನ್ನಾಗಿದೆ, ಗರಂ ಗರಂ ಅನ್ನುತ್ತೆ, ಚೆನ್ನಾಗಿ ಬಂದಿದೆ. ಇದು ತೆಳ್ಳಗಿರಬೇಕು, ಈ ಥರ ಸಣ್ಣಗೆ ಬರಬೇಕು, ಆವಾಗ ಒಳಗಡೆ ಎಲ್ಲ ಬೇಯ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ. ಸೊ ಇಲ್ಲಿಗೆ chakli ಮಾಡಿದ್ದು ಮುಗೀತು. ನೆಕ್ಸ್ಟು ನಾವು karjikayi ಮಾಡೋದನ್ನ ಹೇಳ್ತೀನಿ, ಸ್ಟಾರ್ಟ್ ಮಾಡೋಣ ಕರ್ಜಿಕಾಯಿನ. ಸೊ ಗೈಸ್, ಇದು ಮೈದಾ ಎಷ್ಟಾಗ್ತೀಯಮ್ಮ?
1/4 kg.
ಒಂದು 1/4 kg ಮೈದಾ ಸ್ವಲ್ಪ ಮಾಡ್ಕೊಳ್ಳೋಣ ಅಲ್ವಾ?
ಸ್ವಲ್ಪ ಮಾಡ್ಕೊಳ್ಳೋಣ.
ಸೊ 1/4 kg ಮೈದಾ ಬಂದುಬಿಟ್ಟು karjikayiಗೆ 1/4 kg ಮೈದಾನ ಇವಾಗ ಕಲಿಸ್ಕೊತೀವಿ. ಒಂದು ಚಿಟ್ಕಿ ಟೇಸ್ಟ್ಗೆ ಅಂತ ಉಪ್ಪು ಹಾಕೋತಾ ಇದ್ದಾರೆ. ಸ್ವಲ್ಪ ನೀರು ಹಾಕಿ ಮೈದಾನ ಕಲಿಸ್ಕೊತಾ ಇರೋದಲ್ವ ನಮ್ಮ karjikayiಗೆ.
ಹ್ಞೂ ಹ್ಞೂ
ನೀಟಾಗಿ ಸಾಫ್ಟಾಗಿ ಬರೋ ಥರ ಕಲಿಸ್ಕೋಬೇಕಾ?
ಹ್ಞೂ
ಸ್ವಲ್ಪನೇ ಆಯ್ತಲ್ವ ನಮ್ಮ?
ಸ್ವಲ್ಪನೇ ಸಾಕು, ಸ್ವಲ್ಪ ಮಾಡ್ಕೊಳ್ಳೋಣ.
ಸ್ವಲ್ಪನೇ. ಹ್ಞೂ, ಓಕೆ ಓಕೆ,
ಪರವಾಗಿಲ್ಲ. ಪುಡಿ ಇರುತ್ತಲ್ಲ, ಯಾವಾಗ ಹೆಚ್ಚಿಟ್ಕೊಂಡು ಯಾವಾಗಾರ ಮಾಡ್ಕೋಬೋದು.
ಹ್ಞೂ ಸರಿ. ಸ್ವಲ್ಪನೇ ಸ್ವಲ್ಪನೇ ನೀರು ಹಾಕೊಂಡು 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 ಕಲಿಸ್ಕೊಳ್ಳೋದು. ಸ್ವಲ್ಪ ಆಯಿಲ್ ಹಾಕುತ್ತಾ ಇದೆ, ಏನಕ್ಕಮ್ಮ?
ಆಯಿಲ್ ಅದು ಕಲಸ ಸ್ವಲ್ಪ ಮೃದು ಬರಲಿ ಅಂತ.
ಮೃದು ಬರಲಿ ಅಂತ. ತುಪ್ಪ ಬೇಕಾದ್ರೆ ಹಾಕೋಬೋದಾ?
ತುಪ್ಪನೂ ಹಾಕೋಬೋದು, ಎಣ್ಣೆನೂ ಹಾಕೋಬೋದು.
ಹ್ಞೂ ಓಕೆ. ಈ ಥರ ಸಖತ್ ಸಾಫ್ಟಾಗಿ karjikayiಗೆ ಮೈದಾ ಹಸಿಟ್ಟನ್ನ ಕಲಿಸ್ಕೊತಾ ಇರೋದು. ಸೊ ಗೈಸ್, ಮೈದಾನ ಕಲಿಸ್ಕೊಂಡು ನೆನೆಸಿರೋದು ಇದು ಒಂದು 1/4 ಗಂಟೆ. ನೆಕ್ಸ್ಟು ಸ್ಟಫ್ಗೆ ಬಂದ್ಬಿಟ್ಟು ಸಕ್ಕರೆ ಕಡಲೆನ ಪೌಡ್ರ್ ಮಾಡ್ಕೊಂಡಿರೋದು, ಮತ್ತು ಸ್ವಲ್ಪ ಸಕ್ಕರೆ ಜೊತೆಗೆ ಏಲಕ್ಕಿನ ಹಾಕ್ಕೊಂಡು ಪೌಡ್ರ್ ಮಾಡಿಕೊಂಡು, ಮತ್ತು ಒಣ ಕೊಬ್ಬರಿನ ತುರಿದಿಟ್ಟಿದ್ವಿ, ಅದನ್ನು ಹಾಕಿ ನಾಲ್ಕೂ ಮಿಕ್ಸ್ ಮಾಡಿ ಈ ಅದಕ್ಕೆ ಇಟ್ಟಿದ್ದೀವಿ. ಅದು karjikayi ಒಳಗಡೆ ಸ್ಟಫ್ಗಿದು. ಸೊ ಗೈಸ್, ಇದು ಮೈದಾ ಹಸಿಟ್ಟು. ಅದಕ್ಕೆ ಉಂಡೆ ಮಾಡಿರೋದನ್ನ ತಗೊಂಡು ಹಿಂಗೆ ರೌಂಡಿಗೆ ಒತ್ಕೊಳ್ಳೋದು. ಹಸಿಟ್ಟು ಹಾಕ್ಕೋಬೇಕು, ಇಲ್ಲ ಅಂಟ್ಕೊಳ್ಳುತ್ತೆ ಅಲ್ವಮ್ಮ? ಮೈದಾ ಅಲ್ವಾ? ನೋಡಿ, ಹಸಿಟ್ಟು ಹಾಕೊಂಡ್ರೆ ಹಿಂಗೆ ಆಯ್ತೈತೆ. ಸೊ ಇದನ್ನು ಹಿಂಗೆ ಒತ್ಕೊಂಡು ಈ karjikayi ಮಾಡೋದೇನೈತೆ ಅದಕ್ಕೆ ಆ ಮೈದದ್ದು ಹಾಕ್ಕೊಂಡು ಅದ್ರ ಮೇಲೆ ಈ ಸ್ಟಫ್ನ ತುಂಬ್ತವ್ರೆ. ಸ್ವಲ್ಪನೇ ಹಾಕೋಬೇಕು, ಐತೆ ಅಂದ್ಬಿಟ್ಟು ಜಾಸ್ತಿ ಹಾಕೊಂಡ್ರೆ ಒಡೆದೋಯ್ತದೆ ಎಣ್ಣೆ ಹುಳಿಗೆ ಹಾಕ್ದಾಗ ಗೈಸ್, ಅಲ್ವಾ ಅಮ್ಮ? ನಮ್ಮಮ್ಮನೇ ಹೇಳಿದ್ದು ಹಂಗಂತ. ನಾನು ಜಾಸ್ತಿ ಹಾಕೋ ಚೆನ್ನಾಗಿರುತ್ತೆ ಅಂದರೆ ಒಡೆದೋಯ್ತದೆ ಕಣೆ, ಸ್ವಲ್ಪನೇ ಹಾಕಬೇಕು ಅಂತ ಮಾಡ್ತವ್ರೆ. ಇದು ಬಿಚ್ಚಿದ ಮೇಲೆ ಈ ಶೇಪಿಗೆ ಚೆನ್ನಾಗಿ ಶೇಪಾಗಿ ಬಂದಿರುತ್ತೆ.
ಈ ಶೇಪ್ನ ಇಲ್ಲಿ ನೋಡಿ, ಮೂರು ಮಾಡವ್ರೆ, ಈ ಶೇಪಿಗೆ ಬಂದೈತೆ. ನ್ಯೂಸ್ ಪೇಪರ್ ಯೂಸ್ ಮಾಡಿ ಗೈಸ್, ತೆಗೆದು ಹಾಕೋದು, ಎಣ್ಣೆಗೆ ಎತ್ತಾಕೋದೆಲ್ಲ ತುಂಬ ಈಸಿ. ಅದ್ರ ಮೇಲೆ ಸ್ವಲ್ಪ ಪೌಡ್ರ್ ಹಾಕ್ಬಿಟ್ಟು ಈ ಥರ ಮಾಡ್ಕೊಳ್ಳೋದು. ಇದನ್ನು ಎಣ್ಣೆಲಿ ಕರೆದ್ರೆ ಮುಗೀತು. karjikayi ತುಂಬ ಈಸಿ. ಎರಡು karjikayi ಮತ್ತು chakli ತುಂಬ ಈಸಿ ರೆಸಿಪಿನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಇನ್ನೊಂದು ರೆಡಿ ಆಗ್ತಾಯಿದೆ. ಹೀಗೆ ಇಷ್ಟು ಉಂಡೆ ಮಾಡಿದ್ದೀನಿ. ಇಷ್ಟು ಉಂಡೆಗೆ ಇವಾಗ ಈ ಸ್ಟಫ್ನ ಹಾಕಿ ಎಣ್ಣೆ ಇಟ್ಟಿದ್ದೀವಿ ಕಾಯೋಕ್ಕೆ. ಖಾರ ಈ chakli ಇಕ್ಲಿ ಕರ್ದಿದ್ದು ಎಣ್ಣೆಲಿ ಕರಿಬೇಡಿ ಗೈಸ್, ಸ್ವೀಟ್ ಅಲ್ವಾ, ಖಾರ ಖಾರ ಆಗ್ಬಿಡುತ್ತೆ. ಸೊ ಅದಕ್ಕೆ ನಮ್ಮಮ್ಮ ಅದಕ್ಕೆ ಸಪ್ರೇಟಾಗಿ ಎಣ್ಣೆ ಇಟ್ಟವ್ರೆ. ಎಣ್ಣೆಲಿ ಕರೆದ್ಬಿಟ್ಟು ತೋರಿಸ್ತೀನಿ ಗೈಸ್ ಹೆಂಗಾಯ್ತಂತ. ನೋಡಿ, ಅದ್ರೊಳಗೆ ಹಾಕೋದು, ಸ್ಟಫ್ನ ತುಂಬೋದು. ಇದಕ್ಕೆ 4 ಐಟಮ್ಸ್ ಹಾಕಿರೋದು ಈ ಸ್ಟಫ್ಗೆ. ಸೊ ಈಸಿ, ಒಂದೇ ಒಂದು ಸ್ಪೂನ್ ಹಾಕ್ಕೊಂಡ್ರು ಈ ಚಿಕ್ಕ ಸ್ಪೂನಲ್ಲಿ, ಇಷ್ಟು ಸ್ಪೂನಲ್ಲಿ ಇಷ್ಟಿದೆ ನೋಡಿ, ಒಂದೇ ಒಂದು ಸ್ಪೂನ್ ಹಾಕ್ಕೊಂಡ್ರು ಡಿಸೈನ್ ತೆಗೆದ್ರು ಓಪನ್ ಮಾಡಿ ಇಲ್ಲಿಡೋದು. ಇದನ್ನು ಎಣ್ಣೆಲಿ ಹಾಕ್ಬಿಟ್ಟು ಕರಿಯೋದು ಅಷ್ಟೇ, ಈಸಿ. ಈಗ ಎಣ್ಣೆ ಕಾದೈತೆ, ನಮ್ಮಮ್ಮ karjikayi ಹಾಕ್ತವ್ರೆ ನೋಡಿ.
ಎಣ್ಣೆ ಕಾದೈತೆ.
ಒಳಗಡೆ ಹಾಕಿರೋ ಸ್ಟಫು ಕಮ್ಮಿ ಇದ್ರೇ ಬೆಸ್ಟ್, ಇಲ್ಲಾಂದರೆ ಒಡ್ಕೊಬಿಡುತ್ತೆ. ನೋಡಿ, ನಮ್ಮದೇನು ಹೊಡ್ಕೊತಾ ಇಲ್ಲ, ನಮ್ಮ ಮಮ್ಮಿ ಫುಲ್ ಖುಷಿ ಆಗ್ಬಿಟ್ರು ಅಷ್ಟೇ. ಒಂದು ಎಷ್ಟೊತ್ತು ಬೇಯಿಸ್ಬೇಕಮ್ಮ?
2 ನಿಮಿಷ.
ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು ಗೈಸ್. ನೋಡಿ, ಆಲೆ ಬ್ರೌನ್ ಆಗೋಯ್ತು. ಈ ಪೂರಿ ಕರಿತೀವಲ್ಲ ಹಂಗೆ ಅಲ್ವಮ್ಮ,
ಹ್ಞೂ.
ಹಾಗೆ ಹೋಯ್ತು. ಒಂದೆರಡು ನಿಮಿಷ ಬೇಯಿಸಿದ್ರೆ ಸಾಕು ಗೈಸ್. ಎರಡೇ ಈಗ ಮಾಡಿ ಫಸ್ಟ್ ಹಾಕ್ತಾಯಿದ್ದೀವಿ, ಒಡ್ಕೊಳ್ಳುತ್ತಾ ಏನು ಅಂತ ನಾವು ನೋಡಬೇಕಿತ್ತು, ಅದಕ್ಕೆ ಎರಡೇ ಹಾಕಿದ್ದೀವಿ. ಏನಿಲ್ಲ, ಚೆನ್ನಾಗಿ ಬಂದಿದೆ.
ಒಂದು ಕಡೆ ಬೆಂದರೆ ಒಂದು ಕಡೆ ಅದೇ ಟರ್ನ್ ಆಗುತ್ತೆ.
ಒಂದು ಕಡೆ ಬೇಯ್ಕೊಂಡು ಇನ್ನೊಂದು ಕಡೆಗೆ ಅದೇ ಟರ್ನ್ ಐತೆ ಆಯಿತಾ. ಸೊ ಈ ಸಲ karjikayi ಚೆನ್ನಾಗಿ ಬಂತು, ಚಕ್ಲಿನೂ ತುಂಬ ಚೆನ್ನಾಗಿ ಬಂತು ಗೈಸ್. ಇಷ್ಟೇ ನೋಡಿ, ಏನು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿ ಬಂದೈತೆ ನೋಡಿ, ಏನು ಚೆನ್ನಾಗಿ ಬಂದೈತೆ ಅಂತ. ಇಷ್ಟೇ ಗೈಸ್.
Karjikayi recipe. Okay, so guys, ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇದರಲ್ಲಿ ನಾನು chakli ಮತ್ತು karjikayi ರೆಸಿಪಿನ ನಿಮಗೆ ತುಂಬ ಡೀಪಾಗಿ ಚೆನ್ನಾಗಿ ಸಿಂಪಲ್ಲಾಗಿ ಮನೇಲಿ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು ಇನ್ನು ಏನೇನು ವ್ಲಾಗ್ಗಳು ಹಾಕ್ತೀನಿ ಅಂತ ನೋಡಬೇಕು. ಸದ್ಯಕ್ಕೆ ಈ ವ್ಲಾಗು ನಾವೇನು ಲಕ್ಷ್ಮಿ ಹಬ್ಬಕ್ಕೆ chakli ಮತ್ತು karjikayi ಮಾಡಿದ್ದೀವಿ ಅನ್ನೋದನ್ನು ತೋರಿಸಿದ್ದೀನಿ. ರವೆ ಉಂಡೆನೂ ಮಾಡಿದ್ದೀವಿ, ಬಟ್ ರವೆ ಉಂಡೆದೇ ನಾನು ಆಲ್ರೆಡಿ ರೆಸಿಪಿನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಅದಕ್ಕೆ ಈ ಚಾನಲಲ್ಲಿ ನಾನು ಆ ವಿಡಿಯೋನ ತೋರಿಸ್ತಾ ಇಲ್ಲ. ಸೊ ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ ಗೈಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಬಾಯ್.